ಎಲ್ಲರಿಗೂ ನಮಸ್ತೆ. Kalahamsa Infotech private limited ಸಂಸ್ಥೆ ಮಾಸ್ಟರ್ digital marketing ಕೋರ್ಸನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಜನರಿಗೆಲ್ಲ ತಲುಪಿಸುವಂತಹ ಉದ್ದೇಶದಿಂದ ನಿರತವಾಗಿರ್ತಕ್ಕಂಥದ್ದು. ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ digital ಮಾರ್ಕೆಟಿಂಗ್ನ ಮೂವತ್ತಕ್ಕೂ ಹೆಚ್ಚು ಮಾಡ್ಯೂಲ್ಗಳನ್ನು ಒಳಗೊಂಡಿರ್ತಕ್ಕಂಥ ಈ ಕೋರ್ಸನ್ನು ಕೊಡ್ತಾ ಇರುವಂಥದ್ದು. ಹಾಗಾದರೆ ಇದನ್ನು ಕಲಿಯೋದ್ರಿಂದ ಏನು ಉಪಯೋಗ ಹೇಳುವಂಥ ಪ್ರಶ್ನೆಗಳು ಅನೇಕರಿಗಿರ್ಬೋದು. ಅದಕ್ಕಾಗಿ ಉತ್ತರಗಳನ್ನು ನಾ ಈ ಮುಂದಿನ ಸ್ಲೈಡ್ಗಳಲ್ಲಿ ಕೊಡ್ತಾ ಹೋಗ್ತೇನೆ. ಏನು ಉಪಯೋಗ ಅಂತ ಕೇಳಿದ್ರೆ, ಒಂದು ಹೊಸ ಆದಾಯ ಮೂಲವನ್ನ ಕಂಡುಕೊಳ್ಳಲಿಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಕೋರ್ಸ್ ಇದು. ಇನ್ನೊಂದು ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ನಂತರದ ವರ್ಷಗಳಲ್ಲಿ digital marketing ಹೇಳುವಂಥದ್ದು ಬಹಳ ಮುಖ್ಯವಾದ ಅಂಶವಾಗಿರ್ತದೆ. ಯಾಕೆ ಅಂತ ಕೇಳಿದ್ರೆ, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗುತ್ತಾ ಇದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾದ ಭಾಗವಾಗಿರ್ತಕ್ಕಂಥ digital ಮೀಡಿಯಾದ ಭಾಗವಾಗಿ ಎಲ್ಲರೂ ತೆರೆದುಕೊಳ್ತಾ ಇರ್ತಕ್ಕಂಥ ಸಂದರ್ಭ ಇದು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಬಹಳ ಡಿಮ್ಯಾಂಡ್ನಲ್ಲಿರ್ತಕ್ಕಂಥ ಸ್ಕಿಲ್ ಅಂತಂದ್ರೆ ಅದು digital marketing ಆಗಿರ್ತದೆ. ಇನ್ನೊಂದು ಏನು ಅಂತ ಕೇಳಿದ್ರೆ, ತಾವು ಯಾವುದೋ ಉದ್ಯೋಗದಲ್ಲಿ ಇದ್ದುಕೊಂಡು ಇನ್ನೊಂದು ಹೊಸ ಇನ್ಕಮ್ ಸೋರ್ಸ್ ಅನ್ನ ಜನರೇಟ್ ಮಾಡಬೇಕು ಅಂತ ಹೇಳುವವರಿಗೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೋರ್ಸ್ ಆಗತ್ತೆ. ಯಾಕೆ ಅಂತ ಕೇಳಿದ್ರೆ, ಒಂದು ಪ್ಯಾಸಿವ್ ಇನ್ಕಮ್ ಅನ್ನ ಸೃಷ್ಟಿ ಮಾಡಿಕೊಂಡು ನಂತರದಲ್ಲಿ ಅದೇ ಉದ್ಯೋಗವನ್ನ ಪೂರ್ಣಕಾಲಿಕವಾಗಿ ಮಾಡಬೇಕು ಹೇಳುವಂತ ಅಪೇಕ್ಷೆಯನ್ನು ಹೊಂದಿರುವವರಿಗೆ ಇದು ಬಹಳಷ್ಟು ಉಪಯೋಗಕಾರಿಯಾಗಲಿದೆ ಹೇಳುವಂಥದ್ದು ನಮ್ಮ ಅಂಬೋಣ. ಹಾಗಾದ್ರೆ ಯಾರೆಲ್ಲ ಕಲಿಯಬಹುದು ಅಂತ ಕೇಳಿದ್ರೆ, ಯಾರು ಬೇಕಾದರೂ ಕಲಿಬಹುದು ಹೇಳ್ತಕ್ಕಂಥ ಕೋರ್ಸ್ ಯಾವ್ದಾದ್ರು ಇದ್ರೆ ಅದು ಈ digital marketing ಕೋರ್ಸ್. ಯಾಕೆಂದ್ರೆ ನಿಮಗೆ ಎಷ್ಟು ವಿದ್ಯಾರ್ಹತೆ ಇದೆ ಹೇಳೋದಕ್ಕಿಂತ ಹೆಚ್ಚಾಗಿ ನಿಮಗೆ ಕಂಪ್ಯೂಟರ್ನ ಕನಿಷ್ಠ ಮಾಹಿತಿ ಅಥವಾ ಮೊಬೈಲ್ ಆಪರೇಟ್ ಮಾಡುವುದು ಗೊತ್ತಿದ್ರೂ ಸಾಕು, ಸುಲಭವಾಗಿ ಈ ಸ್ಕಿಲ್ಲನ್ನು ಕಲಿತು ನೀವು ಇದ್ದಲ್ಲಿಂದಲೇ ಮಾಡ್ಬೋದಾಗಿರ್ತಕ್ಕಂಥ ಒಂದು ವಿಷಯ ಆಗಿರ್ತದೆ digital marketing ಅನ್ನುವಂಥದ್ದು. ಇಷ್ಟೊಂದು ಕಡಿಮೆ ಬೆಲೆಗೆ ಕೋರ್ಸನ್ನು ಯಾಕೆ ನೀಡ್ತಾ ಇದ್ದೀರಿ, ಇದು ಫೇಕ್ ಆಗಿರ್ಬೋದಾ ಹೇಳುವಂಥ ಯೋಚನೆಗಳೆಲ್ಲ ಕೆಲವರಲ್ಲಿ ಇರ್ಬೋದು. ಇದಕ್ಕೆ ಉತ್ತರ ಏನು ಅಂತ ಕೇಳಿದ್ರೆ, ಕನ್ನಡದಲ್ಲಿ digital ಮಾರ್ಕೆಟರ್ಗಳ ಕೊರತೆ ಬಹಳ ಆಗಿರ್ತಕ್ಕಂಥದ್ದು. ಅಂದ್ರೆ ಕನ್ನಡಿಗರು digital marketing ಅನ್ನ ಕಲಿತು ಅದರಲ್ಲಿ ತೊಡಗಿಕೊಂಡಿರ್ತಕ್ಕಂಥವರ ಸಂಖ್ಯೆ ಬಹಳಷ್ಟು ಕಡಿಮೆ, ಹಾಗೂ ಇದರಲ್ಲಿ ಆಡ್ಸ್ಗಳನ್ನು ಕ್ರಿಯೇಟ್ ಮಾಡುವಂಥವ್ರು ಹಾಗೂ ಇದರಲ್ಲೇ ಮುಂದುವರಿತಕ್ಕಂಥವ್ರು ಬಹಳ ವಿರಳ ಆಗಿರೋದ್ರಿಂದ, ಮತ್ತೆ ಸರಿಯಾಗಿ ಮಾಡಿಕೊಡುವವರು ಕೂಡ ಬಹಳಷ್ಟು ವಿರಳ ಆಗಿರೋದ್ರಿಂದ, ಅಂದ್ರೆ ಮೋಸ ಮಾಡೋದು ಇಂಥದ್ದೆಲ್ಲದೂ ನಡೀತಾ ಇರೋದ್ರಿಂದ, ಒಂದು ಸರಿಯಾದ ವಿಧಾನದಲ್ಲಿ ಕಲಿತು ಸರಿಯಾಗಿ digital marketing ಮಾಡ್ತಕ್ಕಂಥ ಒಂದು ಬಳಗವನ್ನು ರೂಪಿಸಿಕೊಳ್ಬೇಕು. ಹಾಗೂ ಕನ್ನಡದಲ್ಲಿ ಅದು ಹೆಚ್ಚಾದ ಹಾಗೆ digital ಮಾರ್ಕೆಟಿಂಗ್ನ ಬರ್ತಕ್ಕಂಥ ಆದಾಯವೂ ಕೂಡ ಅಂದ್ರೆ ಯಾವುದೇ ಬಿಸ್ನೆಸ್ಗಳಿಗೆ ಅದು ಹೆಲ್ಪ್ ಆಗತ್ತಲ್ಲ, ಆ ಹೆಲ್ಪ್ ಆಗುವಂತಹ ಒಂದು ವಿಧಾನವೂ ಕೂಡ ಹೆಚ್ಚಾಗುತ್ತದೆ ಹೇಳುವ ಕಾರಣಕ್ಕಾಗಿ ನಾವು ಈ ಕೋರ್ಸನ್ನ ಬಹಳ ಕಡಿಮೆ ಬೆಲೆಗೆ ಇಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಮತ್ಯಾವುದೋ ಒಂದು ದುಡ್ಡನ್ನ ಮತ್ತೆ ಅಪೇಕ್ಷೆ ಮಾಡುವಂಥದ್ದಾಗ್ಲಿ ಇಂಥದ್ದು ಯಾವುದೂ ಇಲ್ಲ. ಆದರೆ ವಿದ್ಯೆಗೆ ಕನಿಷ್ಠ ಮಾನದಂಡ ಇರಬೇಕು ಹೇಳುವ ಕಾರಣಕ್ಕಾಗಿ ಈ ಒಂದು ಅಮೌಂಟನ್ನು ನಾವು ಇಟ್ಟಿರ್ತಕ್ಕಂಥದ್ದು. ಇನ್ನೊಂದು ಪ್ರಶ್ನೆಯನ್ನ ನನ್ನ ಹತ್ರ ಅವಾಗವಾಗ ಕೇಳ್ತಾ ಇರ್ತಾರೆ ಎಲ್ಲರೂ ಕೂಡ, ಕಲಿತ ಮೇಲೆ ಹೆಚ್ಚಿನ ಫೀಸ್ ಹಾಕ್ತೀರಾ ಅಂತ. ಖಂಡಿತ ಇಲ್ಲ. ನಿಮಗೆ ಬೇಕಾದ ಸಮಯದಲ್ಲೇ ಬೇಕಾದಂತೆ ಎಷ್ಟು ಬೇಕಾದರೂ ನೀವು ವಿಡಿಯೋವನ್ನ ನೋಡ್ಕೊಳ್ಬೋದು. ಯಾವುದೇ ಹೆಚ್ಚುವರಿ ಹಿಡನ್ ಕಾಸ್ಟ್ಗಳನ್ನ ಇದರಲ್ಲಿ ನಾವು ಕೊಡ್ತಾ ಇಲ್ಲ. ಇನ್ನು ಕೋರ್ಸ್ನ ವ್ಯಾಲಿಡಿಟಿ ಎಷ್ಟು ಅಂತ ಕೇಳಿದ್ರೆ ಲೈಫ್ ಟೈಮ್ ವ್ಯಾಲಿಡಿಟಿಯನ್ನ, ಅಂದ್ರೆ ಜೀವನ ಪರ್ಯಂತ ನಿಮಗೆ ಈ ಕೋರ್ಸ್ ಲಭ್ಯವಿರ್ತದೆ. ನೀವು ಯಾವುದೇ ಸಲಕ್ಕೆ ನಿಮ್ಮ website ಅನ್ನ ನೀವು ಲಾಗಿನ್ ಆದಲ್ಲಿ ಆ website ನಲ್ಲಿ ನಿಮ್ಮ ಕೋರ್ಸ್ ಅನ್ನುವಂಥದ್ದು ಲಿಸ್ಟ್ ಆಗಿರ್ತದೆ. ಇದನ್ನು ನೀವು ನಿಮ್ಮ ಸಮಯದಲ್ಲಿ ನೀವು ನೋಡ್ಕೊಳ್ಬಹುದು. ಇನ್ನು ಬೋನಸ್ ಆಗಿ ನಮ್ಮ WhatsApp ಸಪೋರ್ಟ್ ಕೂಡ ಇದ್ದು ನಮ್ಮ ಟೀಮು ನಿಮ್ಮ ಡೌಟ್ ಕ್ಲಿಯರ್ ಮಾಡುವಲ್ಲಿ ಮಗ್ನರಾಗಿರ್ತಾರೆ. ಆನ್ಲೈನಲ್ಲಿ digital marketing ಕಲಿಯುವುದು ಸಾಧ್ಯವೇ ಹೇಳ್ತಕ್ಕಂಥ ಪ್ರಶ್ನೆಗಳು ಕೆಲವರಿಗಿರ್ಬೋದು. ಇದು ರೆಕಾರ್ಡೆಡ್ ಕೋರ್ಸ್ ಆಗಿರೋದ್ರಿಂದ ಏನೂ ಗೊತ್ತಿಲ್ಲದೆ ಇರುವವರು ಕೂಡ ಕಲಿಯುವಂತೆ ಪ್ರಾಕ್ಟಿಕಲ್ ಎಕ್ಸ್ಪ್ಲನೇಷನ್ಗಳ ಜೊತೆಗೆ ಈ ಕೋರ್ಸನ್ನ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಇದರಲ್ಲಿ ಕಲಿಯಕ್ಕಾಗತ್ತೋ ಬಿಡತ್ತೋ ಹೇಳುವಂಥ ಡೌಟ್ ಬೇಡ. ಯಾಕೆ ಅಂತಂದ್ರೆ ನಿಮ್ಮ ಮೇಲೆ ನಿಮಗೆ ಭರವಸೆ ಇದ್ದರೆ ಸಾಕು, ಸುಲಭವಾಗಿ ಈ ವಿಚಾರವನ್ನ ಕಲ್ತ್ಕೊಂಡು ಹೋಗ್ಬೋದು. ಲೈವ್ ಆದ್ರೆ ಒಳ್ಳೇದಿತ್ತೋ ಹೇಳುವಂಥ ಪ್ರಶ್ನೆ ಕೆಲವರಿಗೆ ಮೂಡಿರ್ಬೋದು. ಲೈವ್ ಆದ್ರೆ ಒಳ್ಳೆಯದೋ ಹೇಳುವುದಕ್ಕಿಂತ ರೆಕಾರ್ಡಿಂಗ್ ಕ್ಲಾಸ್ನಿಂದ ಏನು ಉಪಯೋಗಗಳು ಅಂತ ನೋಡಿದ್ರೆ, ಸ್ವತಂತ್ರವಾಗಿ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಕುಳಿತುಕೊಂಡು ನೀವು ಕಲಿಬಹುದಾದಂಥ ಒಂದು ಕೋರ್ಸ್ ಆಗಿರುತ್ತೆ ಇದು. ಹಾಗಾಗಿ ಫ್ಲೆಕ್ಸಿಬಿಲಿಟಿ ಹೇಳುವಂಥದ್ದು ಬಹಳ ಮ್ಯಾಟ್ರ್ ಆಗತ್ತೆ. ಇನ್ನು ರಿವೈಸು, ನಿಮಗೆ ಬೇಕಾದಷ್ಟು ಬಾರಿ ಅದನ್ನ ರಿವೈಂಡ್ ಮಾಡಿ ಇಲ್ಲೇನಾದ್ರು ಪ್ರಾಬ್ಲಮ್ ಇದೆಯಾ ಇಲ್ಲೇನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ನೋಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಕೊಂಡು ಹೋಗ್ಲಿಕ್ಕೆ ಸುಲಭವಾಗಿರ್ತಕ್ಕಂಥ ವಿಧಾನ ಇದು. ಹಾಗಾಗಿ ರೆಕಾರ್ಡೆಡ್ ಕೋರ್ಸ್ಗಳು ಬಹಳ ಒಳ್ಳೆಯದಾಗಿರ್ತದೆ. ಮತ್ತೊಂದು ಏನು ಅಂತ ಕೇಳಿದ್ರೆ, ರೆಕಾರ್ಡೆಡ್ ಕೋರ್ಸು ಅಂದ ತಕ್ಷಣ ಈಗ ನಾವು ಟ್ರೈನರ್ಗಳು ಎಷ್ಟೇ ಎಕ್ಸ್ಪರ್ಟ್ಗಳಾಗಿರ್ಬೋದು, ಅದ್ರ ಬಗ್ಗೆ ಒಂದಷ್ಟು ವರ್ಕೌಟ್ ಮಾಡಿ ಆ ನಂತರ ಅದನ್ನ ಒಂದು ರೆಕಾರ್ಡಿಂಗ್ ಆಗಿ ಮೌಲ್ಡ್ ಮಾಡ್ತೇವೆ. ಹಾಗಾಗಿ ಅದು ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ. ಇನ್ನೊಂದು ಕಾಸ್ಟ್ ಎಫೆಕ್ಟಿವ್, ನೇರ ತರಗತಿಗಳಿಗಿಂತ ಅಥವಾ ವೈಯಕ್ತಿಕ ತರಗತಿಗಳಿಗಿಂತ ಇದು ಬಹಳ ಕಡಿಮೆ ವೆಚ್ಚವನ್ನ ಹೊಂದಿರ್ತದೆ. ಇನ್ನೊಂದು, ನಿಗದಿತ ವೇಳಾಪಟ್ಟಿಯನ್ನ ಅನುಸರಿಸಬೇಕಾದಂಥ ಅಗತ್ಯ ಇರೋದಿಲ್ಲ. ನಿಮ್ಮ ಸಮಯದಲ್ಲಿ ಏನಾದ್ರು ವಿದ್ಯಾರ್ಥಿಗಳಾಗಿದ್ದಲ್ಲಿ ಅಥವಾ ಉದ್ಯೋಗಸ್ಥರಾಗಿದ್ದಲ್ಲಿ ಎಲ್ಲೋ ಹೊರಗಡೆ ಹೋಗಿ ಬರಬೇಕಾಗಿರ್ತದೆ, ಆಗೆಲ್ಲ ಇದು ಅನಿವಾರ್ಯ ಆಗೋದಿಲ್ಲ. ನೀವು ಮೊಬೈಲನ್ನು ಇಟ್ಕೊಂಡು ಹೋದ್ರೂ ಇಯರ್ಫೋನ್ ಹಾಕ್ಕೊಂಡ್ರೆ ಕೇಳಿಕೊಂಡು ಇದನ್ನ ಕಲ್ತ್ಕೊಳ್ಬೋದು ಹೇಳುವಂಥದ್ದು. ಇನ್ನೊಂದು ಗ್ಲೋಬಲ್ ಅಕ್ಸೆಸ್. ಜಾಗತಿಕವಾಗಿ ಎಲ್ಲಿಯಾದರೂ ನೀವು ಇಂಟರ್ನೆಟ್ ಇದೆ ಹೇಳುವಂಥದ್ದು ಹೌದು ಅಂತಾದರೆ ಯಾವುದೇ ಭೌಗೋಳಿಕ ಅಡ್ಡಿಗಳಿಲ್ಲದೆ ಇದಕ್ಕೆ ಸುಲಭವಾಗಿ ನೀವು ಪ್ರವೇಶವನ್ನು ಪಡಿಬೋದು. ನಿಮ್ಮ ಯೂಸರ್ ನೇಮು ಪಾಸ್ವರ್ಡ್ ಹಾಕಿದರೆ ಸಾಕು, ನಿಮ್ಮ ಕೋರ್ಸಿಗೆ ನೀವು ಲಾಗಿನ್ ಆಗ್ಬೋದಾಗಿರುತ್ತೆ. ಇನ್ನು ಸೆಲ್ಫ್ ಪೇಸ್ಡ್ ಲರ್ನಿಂಗ್. ಈಗ ಒಬ್ಬೊಬ್ಬರ ಗ್ರಹಿಕೆಯ ಮಟ್ಟ ಒಂದೊಂದು ಮಟ್ಟದಲ್ಲಿ ಇರ್ತದೆ. ಅಂದರೆ ಎಲ್ಲರೂ ಕೂಡ ಭಾಳ ಫಾಸ್ಟಾಗಿ ಕಲ್ತು ಬಿಡ್ತೇವೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಕೂಡ ಸ್ಲೋ ಆಗಿರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ನಿಮಗೆ ಬೇಕಾದ ಗತಿಯಲ್ಲಿ ನಿಮ್ಮ ವೇಗಕ್ಕನುಗುಣವಾಗಿ ಪಾಠಗಳನ್ನು ಗ್ರಹಿಸಲಿಕ್ಕೆ ಇದು ಸಹಾಯ ಮಾಡುತ್ತದೆ ಹೇಳ್ತಕ್ಕಂಥದ್ದು. ಇನ್ನು ಲರ್ನ್ ಫ್ರಮ್ ಎಕ್ಸ್ಪರ್ಟ್ಸ್. ಈಗಾಗಲೇ Kalahamsa Infotech private limited ಸಂಸ್ಥೆ ಅನೇಕರಿಗೆ digital marketing ಅನ್ನ ಹೇಳಿಕೊಟ್ಟಿರುವಂಥದ್ದು ಹಾಗೂ digital marketing ಹಾಗೂ webdesign ಕಂಪನಿಯಾಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಹದಿನೈದು ವರ್ಷಗಳ ಎಕ್ಸ್ಪೀರಿಯನ್ಸ್ ಜೊತೆಗೆ ಅದ್ಭುತವಾದ website design ಅನ್ನ ಮಾಡಿಕೊಡುವಂಥದ್ದು ಹಾಗೂ digital marketing ಮೂಲಕ ಲೀಡ್ಸ್ ನ ತಂದುಕೊಡ್ತಕ್ಕಂಥ ಕೆಲಸವನ್ನ ಸ್ವತಃ ಮಾಡಿರೋದ್ರಿಂದ, ಇಲ್ಲಿರುವಂಥ ಎಕ್ಸ್ಪರ್ಟ್ಗಳೇ ಈ ಕೋರ್ಸ್ನಲ್ಲಿ ಟೀಚ್ ಮಾಡಿರೋದ್ರಿಂದ ಇದರ ಬಗ್ಗೆ ಯಾವುದೇ ಡೌಟ್ ಇಟ್ಕೊಳ್ಳೋದು ಬೇಕಾಗಿಲ್ಲ. ಡೌಟ್ ಬಂದಲ್ಲಿ ಕೂಡ ನೀವು ವಾಟ್ಸಪ್ನಲ್ಲಿ ನೀವು ನಮ್ಮನ್ನು ಸಂಪರ್ಕ ಮಾಡಿದರೆ ಇದಕ್ಕೆ ಬೇಕಾದಂಥ ವಿಚಾರಗಳನ್ನು ತಿಳಿದುಕೊಳ್ಬೋದಾಗಿರುತ್ತೆ. ಇನ್ನು ಕೋರ್ಸ್ ಸೇರುವ ಬಗೆ ಹೇಗೆ ಹೇಳುವಂಥದ್ದು ಅನೇಕರಿಗಿರ್ಬೋದು. ಹೇಗೆ ಅಂತ ಕೇಳಿದರೆ, ಮೂವತ್ತಕ್ಕೂ ಹೆಚ್ಚು ಮಾಡ್ಯೂಲ್ಗಳು, ಅಂದರೆ ಫೇಸ್ಬುಕ್ ಮಾರ್ಕೆಟಿಂಗು, SEO ಆಗಿರ್ಬೋದು, ಲಿಂಕ್ ಬಿಲ್ಡಿಂಗ್ ಆಗಿರ್ಬೋದು, ಇಂಥದ್ದೆಲ್ಲ ಮೂವತ್ತಕ್ಕೂ ಹೆಚ್ಚು ಮಾಡ್ಯೂಲ್ಗಳ ಜೊತೆಗೆ ರೆಕಾರ್ಡೆಡ್ ಕೋರ್ಸ್ ಆಗಿರೋದ್ರಿಂದ ಇದು ಇದನ್ನು ಕಲೀಲಿಕ್ಕೆ ಕೆಳಗಿರುವ ಲಿಂಕ್, ಅಂದರೆ ಇದರ ಈ ವಿಡಿಯೋನ ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ಆ ಕೋರ್ಸನ್ನ ಡೀಟೇಲ್ಸ್ ನೀವು ನೋಡ್ಬೋದಾಗಿರುತ್ತೆ. ಮತ್ತು ಅಲ್ಲೇ ಆ್ಯಡ್ ಟು ಕಾರ್ಟ್ ಅಂತ ಕೊಟ್ಟು ಅದರ ಪೇಮೆಂಟನ್ನು ಮಾಡಿ ನೀವೇನಾದರೂ ಲಾಗಿನ್ ಆದರೆ ಅದರ ಮೂಲಕ ನಿಮಗೆ ಆ ಕೋರ್ಸನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಅದು ಸಾಧ್ಯ ಆಗಲಿಲ್ಲ ಅಂತಾದರೆ ಇಲ್ಲಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ U P I I D ಏನಿದೆಯೋ K I P L Bangalore at Kotak ಅಂತಕ್ಕಂಥ ಯು ಪಿ ಐ I ಡಿಗೆ ನೀವು ತ್ರೀ ನೈಂಟಿ ನೈನ್ ರುಪೀಸನ್ನು ಹಾಕಿ ಅದರ ಸ್ಕ್ರೀನ್ಶಾಟನ್ನು ನಮಗೆ ಕಳಿಸಿದರೆ ನಿಮ್ಮ ಯೂಸರ್ ನೇಮು ಮತ್ತು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ನಾವೇ ಕೊಡ್ತೇವೆ. ತಕ್ಷಣದಲ್ಲಿ ನಿಮಗೆ ಬೇಕಾದ ಕೋರ್ಸ್ ಪ್ಯಾನಲ್ಲಿಗೆ ನೀವು ಆಕ್ಸೆಸ್ಸನ್ನು ಪಡಿತೀರಿ ಹೇಳ್ತಕ್ಕಂಥದ್ದು. ಇದಿಷ್ಟು ಆದಮೇಲೆ ಮುಖ್ಯವಾಗಿ ಏನು ಅಂತ ಕೇಳಿದರೆ, ಕೇವಲ ನಾನ್ನೂರು ರೂಪಾಯಿ ಎಲ್ಲೆಲ್ಲೋ ಅಗತ್ಯವಿಲ್ಲದೆ ನಾವು ಖರ್ಚು ಮಾಡಿಬಿಡ್ತೇವೆ.
ಅಂದರೆ ಇದು ಬೇಕೋ ಬೇಡವೋ ಅಂತ ಗೊತ್ತಿರಲ್ಲ, ಆದರೂ ಒಂದಿರಲಿ ಅಂತ ಹೇಳಿ ಖರ್ಚು ಮಾಡಿಬಿಡ್ತೇವೆ. ಆದರೆ ಜೀವನ ಪರ್ಯಂತ ಇರ್ತಕ್ಕಂಥ ಒಂದು ವಿದ್ಯೆಗೆ ವ್ಯಯ ಮಾಡಿದ್ವಿ ಅಂತಾದರೆ ಈ ನಾನ್ನೂರು ರೂಪಾಯಿ ನಿಮ್ಮ ಬಂಡವಾಳವಾಗಿ ಇದರಿಂದ ಬರ್ತಕ್ಕಂಥ ಇಂಟ್ರೆಸ್ಟು ಜೀವಮಾನ ಪರ್ಯಂತ ನಿಮಗೆ ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಇದು ಬಹಳ ಮುಖ್ಯವಾದ ವಿಚಾರ. ಒಂದು ನಾನ್ನೂರು ರೂಪಾಯಿ ಬರ್ಗರ್ ತಿನ್ನುವ ಬದಲು ಒಂದು ಕೋರ್ಸಿಗೆ ನಾವು ಇನ್ವೆಸ್ಟ್ ಮಾಡಿದರೆ ಏನು ಲಾಭ ಆಗತ್ತೆ ಹೇಳೋದನ್ನ ಇದ್ರ ಮೂಲಕ ನಾವು ಗಮನಿಸ್ಕೊಳ್ಬೋದು. ಕೊನೆಯದಾಗಿ ಏನಾದರೂ ಡೌಟ್ಗಳಿದ್ದಲ್ಲಿ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡ್ಬೋದು ಅಥವಾ ವಾಟ್ಸಪ್ ನಂಬರ್ನಲ್ಲಿ ಮೆಸೇಜ್ ಮಾಡಿದ್ರಿ ಅಂತಾದರೆ ಇದಕ್ಕೆ ಬೇಕಾದ ಅಗತ್ಯ ವಿಚಾರಗಳನ್ನು ಹಂಚಿಕೊಳ್ಬೋದು. ಧನ್ಯವಾದಗಳು.